ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಯೋಗದಲ್ಲಿ ಪ್ರಬಲವಾದ ಯೋಗವಾದಂಥ ನೀಚಭಂಗ ಯೋಗ ಮತ್ತು ನೀಚಭಂಗ ರಾಜಯೋಗದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲು ಬಂದಿರುತ್ತೇನೆ. ಮೊದಲಿಗೆ ನೀಚಭಂಗ ಯೋಗ. ಒಂದು ಜಾತಕದಲ್ಲಿ ಯಾವುದಾದರೂ ಒಂದು ಗ್ರಹ ನೀಚನಾಗಿ ಆ ನೀಚ ಗ್ರಹಕ್ಕೆ ಮನೆ ಕೊಟ್ಟವನು ಇನ್ನೊಂದು ಸ್ಥಾನದಲ್ಲಿ ಸ್ವಂತ ಮನೆಯಲ್ಲಿಯೋ ಉಚ್ಚ ಸ್ಥಾನದಲ್ಲಿಯೋ ಇದ್ದರೆ ಅದು ನೀಚಭಂಗ ಯೋಗವಾಗುತ್ತದೆ. ಒಂದು ನೀಚಗ್ರಹದ ಜೊತೆಯಲ್ಲಿ ಒಂದು ಉಚ್ಚಗ್ರಹ ಸೇರಿದ್ದರೆ ಅದನ್ನು ನೀಚಭಂಗ ರಾಜಯೋಗ ಎನ್ನುತ್ತಾರೆ. ನೀಚ ಆದ ಗ್ರಹ ನವಾಂಶದಲ್ಲಿ ಸ್ವಂತ ಮನೆಯಲ್ಲಿಯೂ ಉಚ್ಚ ಸ್ಥಾನದಲ್ಲಿಯೂ ಇದ್ದರೂ ಸಹ ನೀಚಭಂಗ ರಾಜಯೋಗವಾಗುತ್ತದೆ. ನೀಚಭಂಗ ಯೋಗ ಇರುವವರು ತಾವು ಮಾಡುವ ಕೆಲಸಗಳಲ್ಲಿ ಎಷ್ಟೇ ಕಷ್ಟ ಇದ್ದರೂ ಅದರಲ್ಲಿ ಜಯಗಳಿಸುತ್ತಾರೆ, ಐಶ್ವರ್ಯವಂತರಾಗಿರುತ್ತಾರೆ, ಅತ್ಯಂತ ಕೀರ್ತಿಯನ್ನು ಗಳಿಸುತ್ತಾರೆ. ಉದಾಹರಣೆಗೆ ಕನ್ಯಾ ಲಗ್ನದಲ್ಲಿ ಶುಕ್ರ ಗ್ರಹವಿದ್ದರೆ ಅದು ಶುಕ್ರನಿಗೆ ನೀಚ ಸ್ಥಾನವಾಗುತ್ತದೆ. ಆದರೆ ಶುಕ್ರನಿಗೆ ಮನೆ ಕೊಟ್ಟ ಬುಧ ಗ್ರಹ ಅದೇ ಮನೆಯಲ್ಲಿದ್ದರೆ ಅದು ನೀಚಭಂಗ ರಾಜಯೋಗ ಆಗುತ್ತದೆ. ಏಕೆಂದರೆ ಬುಧನಿಗೆ ಕನ್ಯಾ ರಾಶಿ ಉಚ್ಚ ಸ್ಥಾನವಾಗಿರುತ್ತದೆ. ಅದೇ ರೀತಿ ಶುಕ್ರನು ಮೀನರಾಶಿಯಲ್ಲಿ ಉಚ್ಚನಾಗುತ್ತಾನೆ. ಈ ಮನೆ ಬುಧ ಗ್ರಹಕ್ಕೆ ನೀಚ ಮನೆಯಾಗಿರುತ್ತದೆ. ಈ ಮನೆಯಲ್ಲಿ ಬುಧ ಶುಕ್ರ ಸೇರಿದ್ದರೆ ಬುಧನಿಗೆ ನೀಚಭಂಗ ರಾಜಯೋಗವಾಗುತ್ತದೆ. ಇಲ್ಲವಾದರೆ ಬುಧನಿಗೆ ಮನೆ ಕೊಟ್ಟ ಗುರುಗ್ರಹ ಕಟಕ ರಾಶಿಯಲ್ಲಿ ಉಚ್ಚನಾಗಿದ್ದರೆ ಆಗ ಬುಧ ಗ್ರಹ ನೀಚಭಂಗವಾಗುತ್ತದೆ. ಇನ್ನೊಂದು ಉದಾಹರಣೆಗೆ ಕುಜಗ್ರಹ ಕಟಕ ರಾಶಿಯಲ್ಲಿ ನೀಚನಾಗುತ್ತಾನೆ. ಆ ಮನೆಯ ಅಧಿಪತಿ ಚಂದ್ರ ಕಟಕ ರಾಶಿಯಿಂದ ಕೇಂದ್ರ ಸ್ಥಾನವಾದ ತುಲಾ ರಾಶಿಯಲ್ಲಿದ್ದರೆ ಆಗ ಕುಜನಿಗೆ ನೀಚಭಂಗವಾಗುತ್ತದೆ. ಆದರೆ ರಾಜಯೋಗ ಉಂಟಾಗುವುದಿಲ್ಲ. ಏಕೆಂದರೆ ಚಂದ್ರ ಇಲ್ಲಿ ಉಚ್ಚನಾಗಿರುವುದಿಲ್ಲ ಎಂಬುದನ್ನು ತಿಳಿಯಬೇಕು. ನೀಚಭಂಗವಾದ ಗ್ರಹ ತನ್ನ ಸ್ವಂತ ಮನೆಯಲ್ಲಿದ್ದಂತೆ 80% ಬಲವಾಗಿರುತ್ತದೆ. ನೀಚಭಂಗ ರಾಜಯೋಗವಾದ ಗ್ರಹ 100% ಬಲವಾಗಿರುತ್ತದೆ. ಒಂದು ಗ್ರಹ ನೀಚವಾದರೆ ಅದು ತನ್ನ ಕಾರಕತ್ವಗಳನ್ನು ಮತ್ತು ತನ್ನ ಆಧಿಪತ್ಯದ ಫಲಗಳನ್ನು ಕೊಡಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿರುತ್ತದೆ. ಅದೇ ಸಂದರ್ಭದಲ್ಲಿ ನೀಚಭಂಗವಾದ ಗ್ರಹ ಪ್ರಾರಂಭದಲ್ಲಿ ನೀಚ ಫಲಗಳನ್ನು ಅಂದರೆ ಯಾವುದೂ ಇಲ್ಲದ ಸ್ಥಿತಿಯನ್ನು ನೀಡಿ ನಂತರ ಬಲವಾಗಿ ತನ್ನ ಫಲಗಳನ್ನು ನೀಡುತ್ತದೆ. ಉದಾಹರಣೆಗೆ ಲಗ್ನಾಧಿಪತಿ ನೀಚವಾಗಿ ಬಲಹೀನವಾಗಿದ್ದರೆ ಪ್ರಾರಂಭದಲ್ಲಿ ಕಷ್ಟಪಟ್ಟರೂ ನಂತರ ಉತ್ತಮವಾದ ಬೆಳವಣಿಗೆಯನ್ನು ಹೊಂದುತ್ತಾರೆ. ನೀಚಭಂಗ ಆಗುವ ನಿಯಮಗಳು: ನೀಚನಿಗೆ ಮನೆ ಕೊಟ್ಟವನು ಸ್ವಂತ ಮನೆಯಲ್ಲೋ ಉಚ್ಚ ರಾಶಿಯಲ್ಲೋ ಇರುವುದು. ಎರಡನೆಯದು, ನೀಚವಾದ ಗ್ರಹವು ಪರಿವರ್ತನೆ ಆಗಿರುವುದು. ಮೂರನೇ ವಿಚಾರ, ನೀಚವಾದ ಗ್ರಹವು ವರ್ಗೋತ್ತಮವಾಗಿರುವುದು. ನಾಲ್ಕನೇ ವಿಚಾರ, ನೀಚವಾದ ಗ್ರಹದ ಜೊತೆ ಒಂದು ಉಚ್ಚ ಗ್ರಹ ಸೇರಿರುವುದು. ಐದನೇ ವಿಚಾರ, ನೀಚವಾದ ಗ್ರಹವು ಲಗ್ನ ಅಥವಾ ಚಂದ್ರನಿಗೆ ಕೇಂದ್ರದಲ್ಲಿರುವುದು. ಆರನೇ ವಿಚಾರ, ನೀಚನಿಗೆ ಮನೆ ಕೊಟ್ಟವನು ಲಗ್ನ ಅಥವಾ ಚಂದ್ರನಿಗೆ ಕೇಂದ್ರದಲ್ಲಿರುವುದು. ಏಳನೇ ವಿಚಾರ, ನೀಚ ರಾಶಿಯಲ್ಲಿ ಉಚ್ಚನಾಗುವ ಗ್ರಹ ಲಗ್ನಕ್ಕೆ ಅಥವಾ ಚಂದ್ರನಿಗೆ ಕೇಂದ್ರದಲ್ಲಿರುವುದು. ಎಂಟನೇ ವಿಚಾರ, ನೀಚನನ್ನು ಇನ್ನೊಂದು ನೀಚ ಗ್ರಹ ನೋಡುವುದು. ಒಂಬತ್ತನೇ ವಿಚಾರ, ನೀಚವಾದ ಗ್ರಹವು ವಕ್ರ ಆಗುವುದು.
10ನೇ ವಿಚಾರ, ನೀಚವಾದ ಗ್ರಹವು ನವಾಂಶದಲ್ಲಿ ಉಚ್ಚನಾಗುವುದು. ಇವೆಲ್ಲವೂ ನೀಚಭಂಗ ಆಗುವ ನಿಯಮಗಳಾಗಿವೆ. ಉದಾಹರಣೆಗೆ ಮೇಷದಲ್ಲಿ ಶನಿ ನೀಚ, ಅವನಿಗೆ ಮನೆ ಕೊಟ್ಟ ಕುಜ ಅಥವಾ ಆ ಮನೆಯಲ್ಲಿ ಉಚ್ಚನಾಗುವ ರವಿ ಚಂದ್ರನಿಗೆ ಕೇಂದ್ರದಲ್ಲಿ ಇದ್ದರೆ ನೀಚಭಂಗ ಯೋಗ ಉಂಟಾಗುತ್ತದೆ. ಇದನ್ನು ಇಲ್ಲಿ ಗಮನಿಸಬಹುದು. ನೀಚಭಂಗ ರಾಜಯೋಗ. ಒಂದು ಗ್ರಹ ನೀಚವಾಗಿದ್ದರೂ ಆ ಗ್ರಹ ನೀಚ ಹೊಂದಿದ ರಾಶಿಯ ಅಧಿಪತಿ ಅಥವಾ ಆ ರಾಶಿಯಲ್ಲಿ ಉಚ್ಚನಾಗುವ ಗ್ರಹ ಸ್ವಂತ ಮನೆಯಲ್ಲಿಯೋ ಉಚ್ಚ ಸ್ಥಾನದಲ್ಲಿಯೋ ಇದ್ದು ಅದಕ್ಕೆ 1, 4, 7, 10ರಲ್ಲಿ ಚಂದ್ರ ಇದ್ದರೆ ನೀಚ ಹೊಂದಿದ ಗ್ರಹ ನೀಚಭಂಗ ರಾಜಯೋಗವನ್ನು ಹೊಂದುತ್ತದೆ. ನೀಚ ಹೊಂದಿದ ಗ್ರಹದ ರಾಶಿ ಅಧಿಪತಿ ಅಥವಾ ಆ ಮನೆಯಲ್ಲಿ ಉಚ್ಚನಾಗುವ ಗ್ರಹ ಸ್ವಂತ ಮನೆಯಲ್ಲಿ ಅಥವಾ ಉಚ್ಚ ಸ್ಥಾನದಲ್ಲಿ ಇಲ್ಲದೆ ಚಂದ್ರನಿಗೆ 1, 4, 7, 10 ಈ ಸ್ಥಾನಗಳಲ್ಲಿ ಇದ್ದರೂ ನೀಚ ಹೊಂದಿದ ಗ್ರಹಕ್ಕೆ 1, 4, 7, 10ರಲ್ಲಿ ಚಂದ್ರ ಇದ್ದರೂ ಆ ಗ್ರಹ ನೀಚಭಂಗವಾಗಿ ಬಲವಾಗುತ್ತದೆ.